ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನೆಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 5, ಕರ್ಮ ಸನ್ಯಾಸ ಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 11. ಕಾಯೇನ ಮನಸಾ ಬುದ್ಧ್ಯಾ ಕೇವಲೈರಿಂದ್ರಿಯೈರಪಿ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾತ್ಮಶುದ್ಧಯೇ. ಅರ್ಥ: ಎಲ್ಲ ವ್ಯಾಮೋಹಗಳನ್ನು ತೊರೆದ ಕರ್ಮಯೋಗಿಯು ತನ್ನ ದೇಹ, ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳ ಮಾಧ್ಯಮದಿಂದ ಕೇವಲ ತನ್ನ ಆತ್ಮಶುದ್ಧಿಗೋಸ್ಕರ ಕರ್ಮಗಳನ್ನು ಮಾಡುತ್ತಾನೆ. ಶ್ಲೋಕ 12. ಯುಕ್ತಃ ಕರ್ಮಫಲಂ ತ್ಯಕ್ತ್ವಾ ಶಾಂತಿಮಾಪ್ನೋತಿ ನೈಷ್ಟಿಕೀಂ ಅಯುಕ್ತಃ ಕಾಮಕಾರೇಣ ಫಲೇ ಸಕ್ತೋ ನಿಬಧ್ಯತೆ. ಅರ್ಥ: ಕರ್ಮಯೋಗಿಯು ತನ್ನ ಕರ್ಮ ಫಲಗಳನ್ನು ತ್ಯಜಿಸಿ ಶಾಶ್ವತವಾದ ಶಾಂತಿಯನ್ನು ಹೊಂದುತ್ತಾನೆ. ಆದರೆ ಒಬ್ಬ ಸ್ವಹಿತಾಸಕ್ತ ಕರ್ಮಿ ವ್ಯಾಮೋಹಿಯಾಗಿದ್ದು ತನ್ನ ಕರ್ಮಗಳಿಗೆ ಫಲವನ್ನು ಅಪೇಕ್ಷಿಸುತ್ತಾನೆ ಮತ್ತು ಅದರಿಂದಾಗಿ ಬಂಧನದಲ್ಲಿ ಸಿಕ್ಕಿಕೊಳ್ಳುತ್ತಾನೆ. ಶ್ಲೋಕ 13. ಸರ್ವಕರ್ಮಾಣಿ ಮನಸಾ ಸಂನ್ಯಸ್ಯಾಸ್ತೆ ಸುಖಂ ವಶೀ ನವದ್ವಾರೇ ಪುರೇ ದೇಹಿ ನೈವ ಕುರ್ವನ್ನ ಕಾರಯನ್. ಅರ್ಥ: ಮಾನಸಿಕವಾಗಿ ಎಲ್ಲ ಕರ್ಮಗಳನ್ನು ತ್ಯಜಿಸುತ್ತಾ ಒಬ್ಬ ಇಂದ್ರಿಯ ನಿಗ್ರಹಿ ಜೀವಾತ್ಮನು ತಾನು ಕರ್ಮಗಳನ್ನು ಮಾಡದೆ, ಇತರರ ಕರ್ಮಗಳಿಗೆ ಕಾರಣನಾಗದೆ ಆನಂದದಿಂದ ಭೌತಿಕ ದೇಹದಲ್ಲಿ ನೆಲೆಸಿಕೊಂಡಿರಬಹುದು. ಶ್ಲೋಕ 14. ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭು ನ ಕರ್ಮಫಲಸಂಯೋಗಂ ಸ್ವಭಾವಸ್ತು ಪ್ರವರ್ತತೆ. ಅರ್ಥ: ಯಾರದೇ ಒಡೆತನದ ಭಾವವನ್ನು, ಒಬ್ಬನ ಕರ್ಮ ಮತ್ತು ಕರ್ಮಫಲವನ್ನು ಪರಮಪುರುಷನು ಸೃಷ್ಟಿಸುವುದಿಲ್ಲ. ಇವೆಲ್ಲವೂ ಭೌತಿಕ ಗುಣಗಳ ಸ್ವಭಾವದಿಂದ ಉಂಟಾಗುತ್ತವೆ.
ಶ್ಲೋಕ 15. ನಾದತ್ತೇ ಕಸ್ಯಚಿತ್ ಪಾಪಂ ನ ಚೈವ ಸುಕೃತಂ ವಿಭುಃ ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವಃ. ಅರ್ಥ: ಪರಮಾತ್ಮನು ಯಾರದೇ ಒಳ್ಳೆಯ ಕರ್ಮಗಳನ್ನಾಗಲಿ ಅಥವಾ ಪಾಪ ಕರ್ಮಗಳನ್ನಾಗಲಿ ಸ್ವೀಕರಿಸುವುದಿಲ್ಲ. ಅವರ ಜ್ಞಾನವು ಅಜ್ಞಾನದಿಂದ ಮುಸುಕಿರುವ ಕಾರಣ ಜೀವಾತ್ಮರು ಭ್ರಮಾಧೀನರಾಗುತ್ತಾರೆ. ಶ್ಲೋಕ 16. ಜ್ಞಾನೇನ ತು ದತಜ್ಞಾನಂ ಯೇಷಾಂ ನಾಶಿತಮಾತ್ಮನಃ ತೇಷಾಮಾದಿತ್ಯವಜ್ಞಾನಂ ಪ್ರಕಾಶಯತಿ ತತ್ಪರಂ. ಅರ್ಥ: ಆದಾಗ್ಯೂ ಯಾರ ಅಜ್ಞಾನವು ಆತ್ಮಜ್ಞಾನದಿಂದ ನಾಶವಾಗಿರುತ್ತದೋ ಅವರ ಜ್ಞಾನವು ಉದಯಿಸುತ್ತಿರುವ ಸೂರ್ಯನಂತೆ ಪರಮಸತ್ಯವನ್ನು ಪ್ರಕಟಪಡಿಸುತ್ತದೆ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ 5 ಕರ್ಮ ಸನ್ಯಾಸ ಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.